ಮಜಲಟ್ಟಿ ಗ್ರಾಮಕ್ಕೆ ಮೊರಾರ್ಜಿ ಶಾಲೆ ಮಂಜೂರು. ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದಲ್ಲಿ ನೂತನವಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ಸಚಿವ ಜಮೀರ್ ಅಹಮದ್ ಅವರ ಪ್ರಯತ್ನದಿಂದ ಮಂಜೂರಾಗಿದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ ಮೋಹಿತೆ ಹೇಳಿದರು. ಅವರು ಚಿಕ್ಕೋಡಿ ಪಟ್ಟಣದ ನಾಗರಮುನ್ನೋಳಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೈಕ್ಷಣಿಕ ವರ್ಷದಿಂದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರಾರಂಭಿಸಲಾಗುವುದು. 6ನೇ ತರಗತಿಯಿಂದ ಪಿಯುಸಿವರೆಗೆ ಕಾರ್ಯಾರಂಭ ಮಾಡಲಿದೆ ಎಂದರು. 6ರಿಂದ 10ನೇ ತರಗತಿವರೆಗೆ 250 ವಿದ್ಯಾರ್ಥಿಗಳು ಹಾಗೂ ಪಿಯುಸಿ ಕಲಾ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ತಲಾ 180ರಂತೆ ಒಟ್ಟು 360 ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಅವಕಾಶವಿದೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಒಟ್ಟು 15 ಎಕರೆ ಜಾಗದಲ್ಲಿ ಆರಂಭವಾಗಲಿದೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ದಿವಂಗತ ಬಿಆರ್ ಸಂಗಪ್ಪ ಗೋಳ ಅವರು ಬಹುದಿನಗಳಿಂದ ಹೋರಾಟ ಮಾಡುತ್ತಿದ್ದರೂ ಕನಸು ನನಸಾಗಿದೆ ಎಂದರು. ಈ ಸಂದರ್ಭದಲ್ಲಿ ರುದ್ರಪ್ಪ ಸಂಗಪ್ಪಗೋಳ್ ಅವರು ಕೂಡ ಮಾತನಾಡಿದರು.
ಸಾವುಕಾರ PS ರಾಜಪ್ಪನಿಂದ ಎಲ್ಲರಿಗೂ ಫೋನ್ ಹಚ್ಚಿಸಿ ಬೇಕಿಲ್ಲ ಪ್ರತಿಯೊಂದು. ಇವತ್ತು ಅಲ್ಲಿಂದ ಮತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟ್ಗೆ ಹೋಗಿ, ಡೈರೆಕ್ಟರ್ ಆಫೀಸ್ಗೆ ಹೋಗಿ, ಸೆಕ್ರೆಟರಿಯೇಟ್ಗೆ ಹೋಗಿ ಫೈಲ್ ಮೂವ್ಮೆಂಟ್ ಮಾಡಿ ಆಗಲೇಬೇಕಂತ ಹಠ ಹಿಡಿದಾಗ ಇದೊಂದು ಹಂತಕ್ಕೆ ಬಂತು. ಅವ್ರಿಗೆ ನಾವು ಅದನ್ನ ಮೇಜರ್ ಹೇಳ್ಬೇಕಂದ್ರೆ ಓಡಾಡಿದ್ದು ಮಾವಿನ ಸುಮ್ಮನೆ ಏನಾರ ಅಷ್ಟೇ.
ಸರ್ಕಾರ ಮಾಡಿದೆ. ಯಾಕಂದ್ರೆ ಅವರು ನಾವು ಇಲ್ಲಿ ಬಂದಾಗ ಅವ್ರು ಫಾಲೋ ಅಪ್ ಮಾಡಿ ಅದನ್ನು ಹೆಚ್ಚಿಗೆ ಹೆಚ್ಚಿಗೆ ಮಾಡಿದ್ರು. ನಾವು ನಮ್ಮ PWD minister Rajapur ನಾವು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಅಂದ್ರೆ ಬಹುಶಃ 50% ಅವರ ಕೆಲಸ ಮಾಡಿದ್ರೆ
ಏನು ತಪ್ಪಾಗುತ್ತೆ.
ನಾವು ಇಲ್ಲಿದ್ದಾಗ ಅವ್ರು ಹೋಗಿ, ಅವರ ಸ್ವತಃ ಹೋಗಿ ಅವರು ಅದನ್ನ ಇಂಟ್ರೆಸ್ಟ್ ತಗೊಂಡು ಬೆನ್ನ ಹತ್ತಿ ಮಾಡಿದ್ರೆ PWD minister PS ಅಂತ ಒಳ್ಳೆ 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 ಮನುಷ್ಯರು. ನಮ್ಗೆ ಯಾವ ಕೆಲಸದನ್ನು ಕೂಡ ನಾವು ಇಲ್ಲದಾಗ ಅವ್ರು ಫಾಲೋ ಅಪ್ ಮಾಡಿ ಎಲ್ಲ ಕೆಲಸ ಮಾಡುವಂಥ ಪ್ರಯತ್ನ ಮಾಡಿದ್ರು. ಭಾಳಷ್ಟು ಎಲ್ಲ ಕೆಲಸ ಅಂತ
ಎಲ್ಲ.
ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನು ಮಾನ್ಯ ಲೋಕಸಭಾ ಸದಸ್ಯರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಅವರ ಒಂದು ಪ್ರಯತ್ನದಿಂದ ಮಜಲಟ್ಟಿಗೆ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನು ಮಂಜೂರು ಮಾಡುವಂಥ ಕೆಲಸ ಮಾಡಿದರೆ ಅವರಿಗೆ ಈ ಭಾಗದ ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಆಮೇಲೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಹಾಗೂ ಜಮೀರ್ ಅಹ್ಮದ್ ಅವರು ಕೂಡ ಈ ಭಾಗದ ಜನರ ಪರವಾಗಿ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ.
ಈಗಾಗಲೇ ಇಲ್ಲಿ ನಮ್ಮ ಏರಿಯಾದಲ್ಲಿ ಅಲ್ಪಸಂಖ್ಯಾತರು ಒಂದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಮಂಜೂರು ಮಾಡಬೇಕು, ಭಾಳ ಅವಶ್ಯಕತೆ ಐತೆ. ಯಾಕಂತಂದ್ರೆ ಕರೋಶಿ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಅಲ್ಪಸಂಖ್ಯಾತರ ಜನ ಭಾಳ ಇರೋದು, ಬಬ್ಬಲ್ವಾಡ ಇರ್ಬೋದು ಅಥವಾ ಹತ್ತರವಾಡ ಇರ್ಬೋದು, ಭಾಗದಲ್ಲಿ ನಮ್ಗೆ ಭಾಳ ಅವಶ್ಯಕತೆ ಇತ್ತು. ರುದ್ರಪ್ಪನ ಸಂಗಪ್ಪುರ ಅವರ ನಮ್ಮ ಸರ್ಕಾರ ಬಂದಾಗಿಂದ ಕೂಡ ಪ್ರಯತ್ನ ಮಾಡ್ತಾ ಇದ್ರು, ಇದೊಂದು ಸ್ಕೂಲ್ ಮಂಜೂರಾಗಬೇಕು. ಈಗಾಗಲೇ ನಮ್ಮ ಅಂಬೇಡ್ಕರ್ ಹಾಸ್ಟೆಲ್ ಕೂಡ ಅಲ್ಲಿ ಮಜಲಟ್ಟಿಯಲ್ಲಿ ಮಂಜೂರು ಮಾಡುವಂಥ ಕೆಲಸ ಕೂಡ ನಮ್ಮ ಸರ್ಕಾರ ಬಂದ ನಾವು ಮಾಡಿದ್ದೀವಿ. ಆಮೇಲೆ ಇದನ್ನೂ ಮಾಡಬೇಕಂತ ಭಾಳ ಒತ್ತಾಯ ಮಾಡಿದ್ರು. ಅದಕ್ಕೆ ನಾವು MP ಅವ್ರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ, ಮಾನ್ಯ ಉಸ್ತುವಾರಿ ಸಚಿವರು ಸತೀಶಣ್ಣ ಜಾರಕಿಹೊಳಿ ಅವರು, ಜಮೀರ್ ಅಹ್ಮದ್ ಅವರು ಸ್ವತಃ ಭೇಟಿಯಾಗಿ, ನಾನು ಕೂಡ ಅವ್ರ ಸಂಗಡ ಹೋಗಿದ್ದು. ಒಂದ ಒಂದು ಸ್ಕೂಲ್ ಉಳಿದಿತ್ತು ನಮ್ದು, ಅದನ್ನು ಮಜಲಟ್ಟಿಗೆ ಮಾಡ್ರಂತೇಳಿ ಸತೀಶಣ್ಣವರು ಒತ್ತಾಯ ಮಾಡಿದಾಗ ಮಂಜೂರಾತಿ ಮಾಡಿದರು. ಈ ಭಾಗದ ಜನರಿಗೆ ಒಳ್ಳೆಯ ಒಂದು ಅಲ್ಪಸಂಖ್ಯಾತ ಹುಡುಗರಿಗೆ ಈ ಎಜುಕೇಷನ್ ಮಟ್ಟನ ಹೆಚ್ಚಿಗೆ ಮಾಡುವಂಥ ಕೆಲಸ ಮಾಡಿದರು. ಈ ಭಾಗದ ಸಂಸದರು ಬಂದಾಗ ಅನೇಕ ಕಾರ್ಯ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ನಾವು. ಸ್ಪೆಷಲ್ ಆಗಿ ರಾಯಬಾಗ ತಾಲೂಕು ಅಥವಾ ರಾಯಬಾಗ ಮತಕ್ಷೇತ್ರ ಭಾಳ ಹೆಚ್ಚು ಒತ್ತು ಕೊಟ್ಟು ನೀರಾವರಿ ಇರ್ಬೋದು, ಸ್ಕೂಲ್ಗಳಿರ್ಬೋದು, ಎಲ್ಲ ಕೆಲಸ ತಮ್ಮ ಹೆಸರು ಅವರು ಭಾಳ ಇಂಟ್ರೆಸ್ಟಿಂದ ಕೆಲಸ ಮಾಡತ್ತಾರೆ. ಅವರು ಕೂಡ ನಮ್ಮ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಈಗಾಗಲೇ ಅದಕ್ಕೆ 15 ಎಕರೆ ಜಮೀನನ್ನ ಈಗಾಗಲೇ ಅಲಾಟ್ಮೆಂಟ್ ಮಾಡಿದ್ದಾರೆ DC ಅವರು. ಮೊದಲು ಮನವಿ ಮಾಡಿದ್ರು ಇಲ್ಲಿ ಬೇಕಂತ, ಈಗಾಗಲೇ ಜಮೀನು ಕೂಡ ಅಲಾಟ್ಮೆಂಟ್ ಮಾಡಿದರು. ಅದಕ್ಕೆ ಈ ಭಾಗದ ಎಲ್ಲರ ಮಾಧ್ಯಮದ ಮುಖಾಂತರ ಭಾಗದಲ್ಲಿರ್ತಕ್ಕಂಥ ನಮ್ಮ ರಾಜ್ಯದಂತ ಎಲ್ಲ ನಾಯಕರು, ಜಮೀರ್ ಅಹ್ಮದ್ ಸಾಹೇಬ್ ಇರ್ಬೋದು, ಎಲ್ಲರಿಗೂ ಕೂಡ ಈ ಭಾಗದ ಜನರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇಂದ 12ನೇ ತನಕ.
6 to 12.
6ರಿಂದ 12ನೇ ತನಕ ಕಮ್ಮಿ ಕಮ್ಮಿ ಅಂದ್ರೆ 140, 150
ಇಲ್ಲ, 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 ಇಲ್ಲ. 250 plus 200.
250.
200 plus 200, 300.
ಎಷ್ಟೈತೆ ಸರ್ ಟೋಟಲ್ ಇಂಟೇಕ್ ಎಷ್ಟು?
50 50 ಕೊಟ್ಟಿರ್ತಾರೆ.
ಈಗ 300 ಸೈನ್ಸ್ ಕಾಮರ್ಸ್ ಕೊಡ್ತಾರೆ. ಕೊಟ್ಟಾಗ 180, 180, 360. 360 plus 300, 650. 660.